ಪ್ರೀತಿಸಿ ನೋಡು, ಪ್ರೇಮಿಸಿ ನೋಡು, ಪ್ರೀತಿಯೇ ಬಾಳಿನ ಒಲುಮೆಯ ಹಾಡು. ಹಾಯ್, ನೀವು ಪ್ರೀತಿಸಿ ಮದುವೆ ಆಗಿದ್ದೀರಾ? ನಿಮ್ಮ ಲವ್ ಸ್ಟೋರಿನ ನಮ್ಮ ಜೊತೆ ಹೇಳ್ಕೊಳ್ಳೋಕೆ ರೆಡಿ ಇದ್ದೀರಾ? ನಿಮ್ಮ ಮ್ಯಾರೇಜ್ ಹೇಗಾಯಿತು? ಸ್ಟ್ರಗಲ್ ಆಯಿತಾ? ಈಗ ಹೇಗಿದ್ದೀರಿ? ಇಂಥ ಹಲವಾರು ತರಲೆ ಪ್ರಶ್ನೆಗಳನ್ನು ನಿಮ್ಮನ್ನು ಕೇಳ್ತೀನಿ. ನನ್ನ ಯೂಟ್ಯೂಬ್ ಎಂಥ ಮೋಜಿನ ಕುದುರಿ ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಾವಿರಾರು ಜನ ನೋಡ್ತಾರೆ, ನಿಮ್ಮನ್ನು ಹರಸ್ತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ. ನಿಮ್ಮ ಲವ್ ಸ್ಟೋರಿ ಹೇಗಿತ್ತು ಹಂಚ್ಕೊಳ್ತೀರಾ ನನ್ನ ಜೊತೆ? ಹಾಗಾದರೆ ಈ ಕೆಳಗಡೆ ಕಾಣ್ತಾ ಇರೋ ನನ್ನ ಫೋನ್ ನಂಬರಿಗೆ ಕರೆ ಮಾಡಿ. ನೀವಿದ್ದಲ್ಲಿಗೆ ಬಂದು, ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಮಾತಾಡಿಸ್ತೀವಿ. ನಮ್ಮ ಎಂಥ ಮೋಜಿನ ಕುದುರೆ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಕರೆ ಮಾಡಿರಿ ಮತ್ತೆ.